ಅಣ್ಣ, ನಾನು ಹೇಳೋದೇನಂದ್ರೆ ಅಣ್ಣ, ಸುಸಂಸ್ಕೃತವಾಗಿ, ಸುಲಲಿತವಾಗಿ, ಸುಲೋಚನೆಯಿಂದ ನಾನು ಯೋಚನೆ ಮಾಡಿ ಎಲ್ಲ ಒಂದು ನಿರ್ಧಾರ ತಗೊಂಡಿರ್ತೀನಿ. ಆದ್ರೂ ಎಲ್ಲಿ ತಪ್ಪಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ನಾನು ಕರೆಕ್ಟಾಗಿ ಮಾತಾಡಿದ್ದೀನಿ ಅಣ್ಣ, ಆದ್ರೆ ಎಲ್ಲಿ ಎಡವುತ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ ಅಣ್ಣ. ಹೌದು, ಮನುಷ್ಯ ಅಂದ್ಮೇಲೆ ಎಡವಲೇಬೇಕು, ತಪ್ಪು ಸಹಜ. ಆದ್ರೆ ಆ ತಪ್ಪು ಮಾಡಿದ್ಮೇಲೆ ಅದನ್ನ ತಿದ್ಕೊಂಡು ಮುಂದೆ ಹೋಗೋದಿದೆಯಲ್ಲ ಅಣ್ಣ, ಅದು ಮನುಷ್ಯನ ಸ್ವಾಭಾವಿಕ ಗುಣ. ವೀಕ್ ಡೇ ಸ್ವಿಚ್. ಏಯ್ ರಘು, ನೀನ್ ಯಾವನೋ, ನೀನ್ ಯಾವನೋ, ನೀನ್ ಯಾವನೋ, ಹೋಗೋ ಹೋಗಲೇ, ನೀನ್ ಯಾವನಾದ್ರೇನು, ನಿನಗಿಂತ ಮೇಲೆ ಕಣಲೇ ನಾನು. ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ಮೇಲೆ, ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ಮೇಲೆ ಅಶ್ವಿನಿ ಗೌಡ ಅವ್ರ ರಿಯಾಕ್ಷನ್. ಬಿಗ್ ಬಾಸ್ ಮನೆಯಲ್ಲಿ ಆ ಸೋಲ್ ಇರ್ತಕ್ಕಂಥವ್ರೆಲ್ಲರೂ ಕೂಡ ಕೆಟ್ಟವ್ರೆ ಸರ್. ನನಗೆ ಆ ಶೋ ಫಿಟ್ ಅಲ್ಲ sir. I am not fit for the show. ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್, ಆ ಶೋ ಅಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ಕೆಟ್ಟವ್ರೆ ಸರ್. ಆ ಶೋ ನನಗೆ ಫಿಟ್ ಅಲ್ಲ sir. I am not fit for the show. ಅದೇ ವೀಕ್ ಡೇ ಬಂದಾಗ ಅಶ್ವಿನಿ ಗೌಡ ಅವ್ರು ಯಾವ ರೀತಿ ಇರ್ತಾರೆ? ಏಯ್, ಇನ್ಯಾರಿದ್ದಾರೆ? ರಕ್ಷಿತಾ ಶೆಟ್ಟಿ, ಗಿಲ್ಲಿ, ಕಾವ್ಯ, ಎಲ್ಲರೂ ಆಗೋದ್ರಲ್ಲ. ಆ ಮ್ಯೂಟಂಟ್ ರಘು, ರಘು ಎಲ್ಲಿದ್ಯಾ? ಹಲೋ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರಿ, RVK Studios ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆ ಬಿಗ್ ಬಾಸ್ ಪ್ರೊಮೋ ರಿವ್ಯೂಸ್ಗೂ ಕೂಡ ಸ್ವಾಗತ. ಇವತ್ತಿನ ಬಿಗ್ ಬಾಸ್ ಪ್ರೊಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೊಮೋದಲ್ಲಿ ಯಾರೆಲ್ಲ ಹೈಲೈಟ್ ಆಗಿದ್ದಾರೆ, ಸುದೀಪ್ ಸರ್ ಯಾರಿಗೆಲ್ಲ ಗುಮ್ತಾ ಇದ್ದಾರೆ, ಹಾಗಾದ್ರೆ ಬಿಗ್ ಬಾಸ್ ನ ಎರಡನೇ ಪ್ರೊಮೋ ರಿವ್ಯೂ ಬಗ್ಗೆ ಈ ಒಂದು ಮಾತುಕತೆ ಈ ಒಂದು ವಿಡಿಯೋದಲ್ಲಿ. ಬನ್ನಿ ಹಾಗಾದ್ರೆ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಹೈಲೈಟ್ ಆಗಿರ್ತಕ್ಕಂಥ ಡೈಲಾಗ್ ಯಾವುದು?
ಅಣ್ಣ, ನಾನು ಹೇಳೋದೇನು ಅಂದರೆ ಅಣ್ಣ, ಸುಸಂಸ್ಕೃತವಾಗಿ, ಸುಲಲಿತವಾಗಿ, ಸುವಲೋಚನೆ.
ಅಣ್ಣ, ನಾನು ಹೇಳೋದೇನಂದ್ರೆ ಅಣ್ಣ, ಸುಸಂಸ್ಕೃತವಾಗಿ, ಸುಲಲಿತವಾಗಿ, ಸುಯೋಜಿತನಿಂದ ನಾವು ಯೋಚನೆ ಮಾಡಿ ನೋಡಿದಾಗ ನಾನು ಎಲ್ಲಾ ರೀತಿಲೂ ಕೂಡ ಕರೆಕ್ಟಾಗಿ ಮಾತಾಡಿದ್ದೀನಿ ಅಣ್ಣ. ಆದ್ರೂ ಎಲ್ಲಿ ಎಡವಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ, ನಾನು ಎಲ್ಲಿ ತಪ್ಪು ಮಾಡಿದೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಡೈಲಾಗ್ ಬೇರೆ ಯಾರ್ದು ಅಲ್ಲ, ಅಶ್ವಿನಿ ಗೌಡ ಅವ್ರದ್ದು. ಪ್ರತಿ ವಾರ ಅವ್ರು ಏನಾದ್ರೂ ಒಂದು ತಪ್ಪುಗಳನ್ನ ಮಾಡ್ಕೊಂಡು, ಬರೀ ಒಂದು ದಿನ ಅಲ್ಲ, ವೀಕ್ ಡೇಸ್ ಅಲ್ಲಿ ಪೂರ್ತಿ ಅವ್ರ ತಪ್ಪುಗಳನ್ನ ಮಾಡ್ಕೊಂಡು ಬಂದು ಕೊನೆಯದಾಗಿ ಸುದೀಪ್ ಸರ್ ಮುಂದೆ ಬಂದು ಏನೋ ಗೊತ್ತಿಲ್ದಿರೋ ತರ ಕೈ ಕಟ್ಕೊಂಡು ಅಥವಾ ಸೈಲೆಂಟ್ ಆಗಿ ಇದ್ಬಿಟ್ಟು ಅಣ್ಣ ಅಣ್ಣ ಅನ್ಕೊಂಡು ನೀಟಾಗಿ ಮಸಿ ಹಚ್ಬಿಟ್ಟು ಅವ್ರ ಬೆಣ್ಣೆಯಲ್ಲಿ ಕೂದಲು ತೆಗೆದಂಗೆ ಅವ್ರ ಹತ್ರ ಮಾತಾಡ್ಕೊಂಡು ಹೋಗೋದು. ಒಟ್ನಲ್ಲಿ ಅವ್ರೇನೋ ಬೈಯಕ್ ಬರ್ತಿರ್ತಾರೆ, ಅವಾಗ್ಲೂ ಕೂಡ ಅವ್ರ ತಪ್ಪನ್ನು ಒಪ್ಕೊಳ್ಳದೆ ಪದೇ ಪದೇ ಹಿಂಗ್ ಕೈ ಎತ್ಕೊಂಡು ಮಾತಾಡೋದು. ಸೊ ಅವ್ರು ಏನೇ ಮಾತಾಡಿದ್ರು ಕೂಡ ಅದಕ್ಕೆ ನಂದೊಂದಿರುತ್ತೆ ಅಂತಂದೇಳಿ ಹಿಂಗ್ ನಿಂತ್ಕೊಳ್ಳೋದು. ಸೊ ಇದನ್ನ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ಅವ್ರನ್ನ ಮಿಮಿಕ್ರಿ ಮಾಡ್ತಾ ಇದ್ದಾರೆ ನಮ್ಮ ಗಿಲ್ಲಿ ನಟ. ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಯಾವ ಡೈಲಾಗ್ ಹೈಲೈಟ್ ಆಗಿದೆ ಗಿಲ್ಲಿ ನಟನ ಬಾಯಲ್ಲಿ?
ಮನುಷ್ಯ ಅಂದಮೇಲೆ ಎಡವಲೇಬೇಕು, ತಪ್ಪು ಸಹಜ. ಆದರೆ ಆ ತಪ್ಪು.
ಹೌದು, ಮನುಷ್ಯ ಅಂದ್ಮೇಲೆ ಎಡವಲೇಬೇಕು, ತಪ್ಪು ಸಹಜ. ಆದ್ರೆ ತಪ್ಪುಗಳನ್ನ ತಿದ್ಕೊಂಡು ಮುಂದೆ ಹೋಗೋದು ಮನುಷ್ಯನ ಸ್ವಾಭಾವಿಕ ಗುಣ. ಇದು ಕೂಡ ನಮ್ಮ ಅಶ್ವಿನಿ ಮ್ಯಾಮ್ ಬಾಯಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇರುತ್ತೆ. ಅದೇ ತಪ್ಪುಗಳನ್ನ ತಿದ್ಕೊಂಡು ಮುಂದೆ ಹೋಗ್ಬೇಕಂತ ಅವ್ರು ಹೇಳ್ತಾರಷ್ಟೇ. ಅದ್ರ ಅರ್ಥ ಎದುರುಗಡೆ ಇರೋರು ಯಾರ್ಯಾರು ತಪ್ಪು ಮಾಡ್ತೀರಾ ನೀವು ತಿದ್ಕೊಳ್ಳಿ, ನಾನ್ ತಿದ್ಕೊಳ್ಳಲ್ಲ. ನನ್ನ ಹತ್ರ ಅದೆಲ್ಲ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬೇಡಿ. ನೀವುಗಳು ತಿದ್ಕೊಳ್ಳಿ, ನಾನ್ ಮಾತ್ರ ತಪ್ಪು ಮೇಲೆ ತಪ್ಪು ಮಾಡ್ತಾನೆ ಇರ್ತೀನಿ. ವಾರ ವಾರ ಹೆಂಗಿದ್ರು ಸುದೀಪ್ ಸರ್ ಅಣ್ಣ ಅಂದ ತಕ್ಷಣ ಕರಗ್ ಬಿಡ್ತಾರೆ. ಸೊ ಅವರು ನನಗೆ ಸ್ಪೆಷಲ್ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ, ನನಗೆ ಅಷ್ಟೊಂದು ಬೈತಾ ಇಲ್ಲ. ಸೊ ಹಾಗಾಗಿ ನನ್ ನಡೆಯುತ್ತೆ. ಸೊ ಹಾಗಾಗಿ ನಾನು ತಪ್ಪುಗಳನ್ನೆಲ್ಲ ತಿದ್ಕೊಳ್ಳೋ ಅಂಥದ್ದೆಲ್ಲ ಇಲ್ಲ. ಅಪ್ಪಿ ತಪ್ಪಿ ಅವ್ರೇನಾದ್ರೂ ಇಲ್ಲ ಅಶ್ವಿನಿ ಅವರೇ ನೀವು ತಪ್ಪು ಮಾಡಿದಿರಂತ ನಿಮ್ ತಪ್ಪುಗಳನ್ನ ಎತ್ತಿ ಕೈ ನನ್ನ ಕಡೆಗೆ ಏನಾದ್ರು ಬೆರಳು ಮಾಡಿ ತೋರಿಸಿದ್ರೆ ಆವಾಗ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಅಂತ ಹಂಗೆ ಆಟಿಟ್ಯೂಡಲ್ಲಿ ಒಂದು ಲುಕ್ ಕೊಟ್ಬಿಡ್ತೀನಿ. ಸೊ ಅದರ ಅರ್ಥ ನನಗೆ ಯಾರು ಹೇಳ್ಬೇಕಾಗಿಲ್ಲ, ನಾನೇ ಒಂದು ಬಿಗ್ ಬಾಸು, ನನಗೆ ಬಿಗ್ ಬಾಸ್ ಅವಶ್ಯಕತೆನೇ ಇಲ್ಲ, ಸುದೀಪ್ ಸರ್ ಬಂದ್ರೆಷ್ಟು ಬಿಟ್ರೆಷ್ಟು, ಅವ್ರ ಮುಂದೆ ನಾನು ಬರೋದೇ ಒಂದು ಫಾರ್ಮಾಲಿಟೀಸ್ಗೆ, ಅವರು ನನಗೆ ಹೇಳೋ ಅವಶ್ಯಕತೆ ಇಲ್ಲ. ಅವ್ರು ಹೇಳ್ಬೇಕು ಅಂತಂದ್ರೆ ಬರೀ ನನಗೆ ಅಪ್ರಿಷಿಯೇಟ್ ಮಾಡ್ಬೇಕಷ್ಟೇ, ಅದನ್ನ ಹೊರತುಪಡಿಸಿ ಅವ್ರು ನನಗೆ ಬೈಯೋದೆಲ್ಲ ಮಾಡಂಗಿಲ್ಲ. ಅಷ್ಟೇ. ರೆಸ್ಪೆಕ್ಟು ನನಗೆ ಅಲ್ಲೂ ಬೇಕು. ಹೇಳೋಕ್ಕಾಗಲ್ಲ, ಸಮ್ಟೈಮ್ಸ್ ನಾನು ಅಲ್ಲೂ ಕೂಡ ರೆಸ್ಪೆಕ್ಟ್ ಕೊಡ್ತೀನೋ ಇಲ್ಲೋ, ಬಟ್ ಆ ಕಡೆಯಿಂದ ಮಾತ್ರ ರೆಸ್ಪೆಕ್ಟ್ ಬೇಕೇ ಬೇಕು. ಬನ್ನಿ, ನೆಕ್ಸ್ಟ್ ಏನೋ ಲೇಟ್ ಆಗಿದೆ ನೋಡೋಣ.
Big day switch.
ಏ ರಘು, ನೀನ್ ಯಾವನೋ?
ಅದೇ ಏ ರಘು ಅಂತಂದೇಳಿ ರಘು ಅವ್ರ ಮೇಲೆ, ಮ್ಯೂಟೆಂಟ್ ರಘು ಅವ್ರ ಮೇಲೆ ಎದೆದ್ದಕ್ಕೂ ಹೋಗ್ತಾರಲ್ಲ ಅದು. ಅದೇ ಇವಾಗ ಹೇಳದ್ನಲ್ಲ, ರೆಸ್ಪೆಕ್ಟ್ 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 ಅಂತಂದೇಳಿ. ನೀನು ನಾನು ಹೋಗು ಬಾ, ನನ್ನ ಕೈಲಿ ಇದನ್ನ ತಿರ್ಗಾ ಇದನ್ನ ರಿಪೀಟ್ ಮಾಡ್ಬೇಕಂತೇಳಿ ಈ ವಾರ ಪೂರ್ತಿ ನನಗೆ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಅಂತ ಅಶ್ವಿನಿ ಗೌಡ ಅವ್ರ ಬಗ್ಗೆ ಮಾತಾಡಿ ಮಾತಾಡಿ ಸಾಕಾಗಿ ಹೋಗಿದೆ. ಆ ವರ್ಡ್ಗಳನ್ನ ಮತ್ತೆ ಹೇಳಕ್ಕಾಗಲ್ಲ. ಸೊ ಅದೇ ಅವರು ಸ್ವಿಚ್ ಮಾಡಿ ಅವ್ರನ್ನ ಮಿಮಿಕ್ರಿ ಮಾಡಿ ತೋರಿಸ್ತಾ ಇದ್ದಾನೆ ಗಿಲ್ಲಿ ನಟ. ಸೊ ತುಂಬಾ ಚೆನ್ನಾಗಿರುತ್ತೆ ಫನ್ನು. ನೋಡ, ಅದನ್ನ ಮಾಡ್ಬೇಕಾದ್ರೆ ಅಶ್ವಿನಿ ಗೌಡ ಅವ್ರು ನಗ್ತಾ ಇದ್ದಾರೆ, ಬಟ್ ಯಾವ ರೀತಿ ನಗ್ತಾ ಇದಾರೋ ಗೊತ್ತಿಲ್ಲ. ಅದರ ಒಂದು ರಿವೆಂಜ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ, ಹೇಳಕ್ಕಾಗಲ್ಲ. ಬನ್ನಿ, ನೆಕ್ಸ್ಟ್ ಏನೋ ಹೈಲೈಟ್ ಆಗಿದೆ ನೋಡೋಣ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್, ಆ ಸೋಲಿ ಇರೋರೆಲ್ಲ ಕೆಟ್ಟವರೇ ಸರ್. ನನಗೆ ಆ ಸೋ ಪಿಟ್ಟಲ್ಲ sir.
Again last dialogue highlight ಆಗಿರ್ತಕ್ಕಂಥದ್ದು. ವಾಪಸ್ ಮತ್ತೆ ವೀಕ್ ಡೇಸ್ ಅಲ್ಲಿ ಯಾವ ರೀತಿ ಇರ್ತಾರೆ ಅಶ್ವಿನಿ ಗೌಡ ಅವರು ಅಂತ ಶಿಫ್ಟ್ ಮಾಡಿ ಆ ಪರ್ಫಾರ್ಮೆನ್ಸ್ ತೋರಿಸ್ತಾರೆ. ಪರ್ಫಾರ್ಮೆನ್ಸ್ ಮಾಡಿ ಅಂತ ಕೇಳ್ತಾರೆ ಸುದೀಪ್ ಸರ್. ಆಗ ಮತ್ತೆ ವಾಪಸ್ ಏ ಅಂತಂದೇಳಿ ಅವ್ರು ಹುಡುಕ್ತಾ ಇರ್ತಾರಲ್ಲ ವಾರ ವಾರ. ಈಗ ರಕ್ಷಿತಾ ಆಯ್ತು, ಕಾವ್ಯ ಆಯ್ತು, ಗಿಲ್ಲಿ ಆಯ್ತು, ಮ್ಯೂಟೆಂಟ್ ರಘು ಆಯ್ತು, ನೆಕ್ಸ್ಟ್ ರಿಷಾ ಆಯ್ತು, ಜಾನ್ವಿ ಆಯ್ತು. ಸೊ ಇಷ್ಟು ಜನರಲ್ಲಿ ಯಾರಾದ್ರೂ ಒಬ್ರು ಬೇಕಲ್ಲ, ನೆಕ್ಸ್ಟ್ ಜಗಳಾಡಕ್ಕೆ ಯಾರಾದ್ರೂ ಬೇಕಲ್ಲ, ನನ್ನ ಸರಿಸಮಾನವಾಗಿ ನಾನು ಹೈಲೈಟ್ ಆಗಬೇಕು, ಫೋಟೋ ತಗೋಬೇಕು. ಸೊ ಅದನ್ನೇ ನನ್ನ ಅಶ್ವಿನಿ ಗೌಡ ಅವ್ರ ಬಗ್ಗೆ ಮಿಮಿಕ್ರಿ ಮಾಡಿ ತೋರಿಸಿರ್ತಕ್ಕಂಥದ್ದು ಗಿಲ್ಲಿ ನಟ. ಸೊ ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋದ ರಿವ್ಯೂ ಆಗಿತ್ತು, ಎರಡನೇ ಬಿಗ್ ಬಾಸ್ ಪ್ರೊಮೋದ ರಿವ್ಯೂ. ಬಟ್ ಈ ಒಂದು ಪ್ರೊಮೋದಲ್ಲಿ ನಾನು ನಿಮಗಳಿಗೆ ಕೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಇವತ್ತಿನ ಪ್ರೊಮೋ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತಾ ಇದೆ, ಹಾಗೆ ನಿನ್ನೆ ಒಂದು ಬಿಗ್ ಬಾಸ್ ಪ್ರೊಮೋ ನಿಮಗೆ ಬಿಗ್ ಬಾಸ್ನ ಒಂದು ಎಪಿಸೋಡ್, ನಿನ್ನೆ ನಡೆದಂಥ ಬಿಗ್ ಬಾಸ್ ಎಪಿಸೋಡ್ ಎಲ್ರಿಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆನಾ, ನಿಮ್ಮ ಮನಸ್ಸಿಗೆ ಸಮಾಧಾನ ಆಗಿದೆನಾ? ಪ್ರತಿ ವಾರ ಸುದೀಪ್ ಸರ್ ಬಗ್ಗೆ ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ಕಂಪ್ಲೇಂಟ್ ಮಾಡ್ತಾ ಇದ್ರಿ, ಅದು ನಿಮಗೆ ಆ ಒಂದು ಗಾಯನ ವಾಸಿ ಮಾಡಿದೆನಾ? ಸೊ ನಿಮ್ಮಲ್ಲಿದ್ದಂಥ ಒಂದು ನೋವು ಕ್ಲಿಯರ್ ಆಗಿದೆನಾ? ನಿಮ್ಮಲ್ಲಿದ್ದಂಥ ಒಂದಷ್ಟು ಡೌಟ್ಸ್, ಒಂದಷ್ಟು ಸುದೀಪ್ ಸರ್ ಮೇಲೆ ಇದ್ದಂಥ ಒಂದಷ್ಟು ಅಲಿಗೇಷನ್ಸ್ ಎಲ್ಲ ಕ್ಲಿಯರ್ ಆಗಿದೆನಾ? ನಿಮ್ಮೊಂದು ಅನಿಸಿಕೆನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಸೊ ಮರೀದೆ ಕೊನೆಯದಾಗಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಯಾರ್ಯಾರು ನನ್ನ ಒಂದು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದಾರ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ಅಲ್ಲಿ ಫಾಲೋ ಮಾಡ್ಕೊಳ್ಳಿ. ನನ್ನ ಒಂದು ಚಾನಲ್ ಅಲ್ಲಿ ಕೂಡ RVK Studios ಅಂತ ಇದೆ, ಅಲ್ಲಿ ಜಾಯ್ನ್ ಆಗಿ. ನೆಕ್ಸ್ಟ್ ವಿಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹೈಪ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ ಮುಂದಿನ ಪ್ರೊಮೋ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಾನಿಮ್ಮ ರಘುವರ್ಯ, love you, love you all.